ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಹೃದಯ ಭಾಗದಲ್ಲಿ ಹೊಸ ಪಾಕಶಾಲೆಯೊಂದು ಉದ್ಘಾಟನೆಗೊಂಡಿದ್ದು, ನಗರದ ಆಹಾರ ಪ್ರಿಯರಿಗೆ ಹೊಸ ರುಚಿಯ ಅನುಭವ ನೀಡುವ ಭರವಸೆ ನೀಡಿದೆ. The Big Baadshah resto bar ಮತ್ತು ರೆಸ್ಟೋರೆಂಟ್ ಭವ್ಯ ಉದ್ಘಾಟನಾ ಸಮಾರಂಭದಲ್ಲಿ ಅದ್ಭುತ ಭೋಜನ ಅನುಭವ ನೀಡುವ ಜೊತೆಗೆ ಹೊಸ ಮೈಲಿಗಲ್ಲನ್ನು ಸಾಧಿಸುವುದನ್ನು ಖಚಿತಪಡಿಸಿದೆ. ಉದ್ಯಮಿ, ರೆಸ್ಟೋರೆಂಟ್ ಮಾಲೀಕ ಉದಯ್ ಮೊಗವೀರ ದೃಷ್ಟಿಯಲ್ಲಿ the big Badshah ಕೇವಲ ರೆಸ್ಟೋರೆಂಟ್ ಅಲ್ಲ, ಇದು ಪಾಕಶಾಲೆಯ ಶ್ರೇಷ್ಠತೆ ಮತ್ತು ಆತಿಥ್ಯಕ್ಕಾಗಿ ಸಾಕ್ಷಿಯಾಗಿದೆ. ಆತಿಥ್ಯ ಉದ್ಯಮದಲ್ಲಿ ವರ್ಷಗಳ ಅನುಭವ ಮತ್ತು ನಾವೀನ್ಯತೆಗೆ ಅಚಲವಾದ ಬದ್ಧತೆಯೊಂದಿಗೆ ಉದಯ ಮೊಗವೀರ ಅವರು ಸಾಮಾನ್ಯವನ್ನು ಮೀರಿದ ಸ್ಥಾಪನೆಯನ್ನು ರಚಿಸಲು ಹೊರಟಿದ್ದಾರೆ. ಗ್ರಾಹಕರಿಗೆ ಮರೆಯಲಾಗದ ಭೋಜನದ ಅನುಭವವನ್ನು ನೀಡುತ್ತದೆ. ನಗರದ ಸಾಮಾಜಿಕ ಮತ್ತು ಬಿಸಿನೆಸ್ ವಲಯಗಳ ಪ್ರಮುಖ ವ್ಯಕ್ತಿಗಳು ಭಾಗವಹಿಸಿದ್ದ ಅದ್ದೂರಿ ಕಾರ್ಯಕ್ರಮದಲ್ಲಿ the big Badshah ಉದ್ಘಾಟನೆಗೊಂಡಿತು. ಅತಿಥಿಗಳು ವಿಸ್ತಾರವಾದ ಆವರಣಕ್ಕೆ ಕಾಲಿಡುತ್ತಿದ್ದಂತೆ ಅಸಾಧಾರಣ ಭೋಜನ ರಸಿಕತೆಯ ಪ್ರಯಾಣಕ್ಕೆ ವೇದಿಕೆಯನ್ನು ಹೊಂದಿಸುವ ವಾತಾವರಣದೊಂದಿಗೆ ಅವರನ್ನು ಸ್ವಾಗತಿಸಲಾಯಿತು. ರೆಸ್ಟೋರೆಂಟ್ನ ಅಲಂಕಾರವು ಸಮಕಾಲೀನ ಚೆಕ್ ಮತ್ತು ಸಾಂಪ್ರದಾಯಿಕ ಸೊಬಗುಗಳ ಸಾಮರಸ್ಯದ ಸಮ್ಮಿಳನವಾಗಿದೆ. ಇದು ಉದಯ ಮೊಗವೀರ ಅವರ ಕಲಾತ್ಮಕ ಒಲವನ್ನು ಪ್ರತಿಬಿಂಬಿಸುತ್ತದೆ. ಬೆಲೆ ಬಾಳುವ ಆಸನ ವ್ಯವಸ್ಥೆಗಳಿಂದ ಹಿಡಿದು ಗೋಡೆಗಳನ್ನು ಅಲಂಕರಿಸುವ ಕಲಾಕೃತಿಗಳವರೆಗೆ ಅತಿಥಿಗಳನ್ನು ವಿಶ್ರಾಂತಿ ಪಡೆಯಲು ಮತ್ತು ಆನಂದಿಸಲು ಆಹ್ವಾನಿಸುವ ವಾತಾವರಣವನ್ನು ರಚಿಸಲು ಪ್ರತಿಯೊಂದು ಅಂಶವನ್ನು ನಿಖರವಾಗಿ ಆಯ್ಕೆ ಮಾಡಲಾಗಿದೆ.
ನಮಸ್ಕಾರ sir. So thank you so much for being here. Big Baadshah ಎರಡನೇ ಔಟ್ಲೆಟ್ ನಾವು ಬ್ಯಾಂಗ್ಳೂರಲ್ಲಿ, ಎಲೆಕ್ಟ್ರಾನಿಕ್ ಸಿಟಿ ಬ್ಯಾಂಗ್ಳೂರಲ್ಲಿ ಓಪನ್ ಮಾಡ್ತಾ ಇದ್ದೀವಿ. 2021ರಲ್ಲಿ ಫಸ್ಟ್ ಔಟ್ಲೆಟ್ ಮಾರ್ಚಲ್ಲಿ ಮಾಡಿದ್ದೀವಿ. ಇದು ಒಟ್ಟಿಗೆ ಚೈನ್ ಆಫ್ ಔಟ್ಲೆಟು. ನಮ್ಮ ಗ್ರೂಪ್ ಇದು ಟೋಟಲ್ 11 ಔಟ್ಲೆಟ್ ಇದೆ. ಬಿಗ್ ಬಾರ್ಬಿಕ್ಯೂ ಬ್ರ್ಯಾಂಡ್ ಅಂತ ಅರೌಂಡ್ 7 ಔಟ್ಲೆಟ್ ಇದೆ. ಬಿಗ್ ಬಾದ್ಶಾ ಇದು ಸೆಕೆಂಡ್ ಔಟ್ಲೆಟು. ಇದು especially Electronic City corporate IT sector ಆಗೋದ್ರಿಂದ IT ಸೆಕ್ಟ್ರಿಗೆ, ಫ್ಯಾಮಿಲಿ ಸೆಕ್ಟ್ರಿಗೆ, ಅವ್ರಿಗೆಲ್ರಿಗೂ ಬೇಕಾಗುವಂಥ ಎಲ್ಲ ಸೆಟ್ ಮಾಡಿ ಮೆನು ಮಾಡಿದ್ದೀವಿ. ಲೈಕ್ ಎಲ್ಲ ಮಲ್ಟಿ ಕ್ಯೂಸಿನ್ ಸಿಗುತ್ತೆ. Even very pocket friendly menu ಇದೆ. So I think we request all Neeladri Road, all IT people or everybody requesting, please visit once and ನಮ್ಮ ಹೊಸ ಮೆನು ಎಕ್ಸ್ಪೀರಿಯನ್ಸ್ ನೋಡಿ ನಿಮ್ಮ ವ್ಯಾಲ್ಯೂಯಬಲ್ ಫೀಡ್ಬ್ಯಾಕ್ ಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you so much for being here.
And as Mr. Uday explained to you, this is our second outlet of the Big Baadshah here in Bangalore. But here we have brought in some different concept where you have a rooftop seating available with a very nicely curated menu and also wide variety of beers. And this place is actually can accommodate about 300 customers. It is good for your family outing as well as your date evenings, as well as it can hold up to 300 customers for corporate parties.
Managed to open 11 outlet, and the main reason that there is a very good force behind this. So Uday actually leads the team, and we have Lokesh, Nagaraj, and because of this team we have managed to open these many outlets, and many more will come.
ನನ್ನ ಹೆಸರು ನಾಗರಾಜ್ ಅಂತ.
ಬಾಷಾ ಶೆಫ್ ಆಗಿ ಹೋಗಿದೆ. ಇದು ಬೆಂಗಳೂರಲ್ಲಿ ಸೆಕೆಂಡ್ ಔಟ್ಲೆಟ್. ಸೊ ಬೆಂಗಳೂರಿಂದ ಕ್ವಾಂಟಿಟಿ ಎಲ್ಲ ಸೇರಿ ಒಂದು ಮೆನು, ಒಳ್ಳೆ ಮೆನು ಮಾಡಿದ್ದೀವಿ. ಸೊ ಬನ್ನಿ, ಎಂಜಾಯ್ ಮಾಡಿ. ಸೊ ಫೀಡ್ಬ್ಯಾಕ್ ಹೇಳಿ.